HDFC ಬ್ಯಾಂಕ್ನಿಂದ life time free credit card. ಜನವರಿ 16ರವರೆಗೆ ಉಚಿತ ಕ್ರೆಡಿಟ್ ಕಾರ್ಡ್ ಪಡೆಯುವ ಅವಕಾಶ. ಜನವರಿ 16, 2025ರವರೆಗೆ ಅಪ್ಲೈ ಮಾಡಲು ಅವಕಾಶ.
ನೀವು ಕೂಡ ಹೊಸ ಕ್ರೆಡಿಟ್ ಕಾರ್ಡ್ ಅನ್ನ ಪಡೆಯೋಕೆ ಯೋಜನೆ ಮಾಡಿದ್ದೀರಾ? ಯಾವುದೇ ವಾರ್ಷಿಕ ಶುಲ್ಕ ಇಲ್ಲದೆ ಲೈಫ್ ಟೈಂ ಫ್ರೀ ಕ್ರೆಡಿಟ್ ಕಾರ್ಡ್ ಅನ್ನ ಪಡೆಯೋದು ಹೇಗೆ? ದೇಶದ ಪ್ರಮುಖ ಖಾಸಗಿ ಬ್ಯಾಂಕ್ ಆಗಿರುವಂತಹ HDFC bank credit card ಅನ್ನ ಉಚಿತವಾಗಿ ಪಡೆಯಲು ನೀವು ಬಯಸಿದ್ರೆ ಇಲ್ಲಿದೆ ಸದಾವಕಾಶ. ಈ ಬ್ಯಾಂಕ್ ಕೆಲವು ಪ್ರಮುಖ ಕ್ರೆಡಿಟ್ ಕಾರ್ಡ್ಗಳನ್ನ ಲೈಫ್ ಟೈಂ ಫ್ರೀ ಆಗಿ ನೀಡ್ತಾ ಇದೆ. ಆದ್ರೆ ಇದಕ್ಕೆ ಕೊನೆಯ ಅವಕಾಶ ಮುಂದಿನ ತಿಂಗಳು ಅಂದ್ರೆ ಹೊಸ ವರ್ಷ ಜನವರಿ 16ನೇ ತಾರೀಕು ಫಿಕ್ಸ್ ಆಗಿದೆ. ಹಾಗಿದ್ರೆ ಯಾವೆಲ್ಲ ಲೈಫ್ ಟೈಂ ಫ್ರೀ ಕ್ರೆಡಿಟ್ ಕಾರ್ಡ್ ಅನ್ನ ಇವೆ ಎಂಬುದನ್ನ ನಾವು ತಿಳಿಸ್ತೀವಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಭಾರತದ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ ಆಗಿರುವಂತಹ HDFC bank ತನ್ನ ಗ್ರಾಹಕರಿಗೆ ಬಂಪರ್ ಆಫರ್ ಅನ್ನ ನೀಡಿದೆ. HDFC bank life time free credit card ಅನ್ನ ಆಫರ್ ಅನ್ನ ಕೊಟ್ಟಿದ್ದು ಡಿಸೆಂಬರ್ 17ರಿಂದ ಜನವರಿ 16, 2025ರವರೆಗೆ ಅಪ್ಲೈ ಮಾಡಲು ಅವಕಾಶ ಇದೆ. HDFC bank offer ನೀಡಿರುವಂತಹ ಲೈಫ್ ಟೈಂ ಫ್ರೀ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಮಿಲೇನಿಯಾ ಆಗಿರ್ಬೋದು, ಡೈನರ್ಸ್ ಕ್ಲಬ್ ಪ್ರಿವಿಲೈಸ್ ಆಗಿರ್ಬೋದು, ಬಿಸ್ಗ್ರೋ ಆಗಿರ್ಬೋದು, ಪಿಕ್ಸೆಲ್ ಪ್ಲೇ ಕ್ರೆಡಿಟ್ ಕಾರ್ಡ್ಗಳನ್ನ ಲೈಫ್ ಟೈಂ ಫ್ರೀ ಆಗಿ ನೀಡಲಾಗ್ತಾ ಇದೆ. ಬ್ಯಾಂಕ್ ಇಷ್ಟಲ್ಲದೆ ರೆಗಾಲಿಯಾ ಗೋಲ್ಡ್ ಕಾರ್ಡ್ ಅನ್ನ ಸಹ ಮೊದಲ ವರ್ಷಕ್ಕೆ ಒಂದು ಉಚಿತವಾಗಿ ಆಫರ್ ಅನ್ನ ನೀಡ್ತಾ ಇದೆ. ಈ ಲೈಫ್ ಟೈಂ ಫ್ರೀ ಆಫರ್ಗಳ ಕುರಿತಾಗಿ ಈಗಾಗಲೇ ಅಪ್ಲಿಕೇಶನ್ಗಳನ್ನ ಸ್ವೀಕರಿಸಲಾಗಿದ್ದು, ಡಿಸೆಂಬರ್ 17ರಿಂದ ಜನವರಿ 16ರವರೆಗೂ, ಏನು 2025 ಜನವರಿ 16ರವರೆಗೂ ಪಡೆಯಲಾಗ್ತಾ ಇದೆ ಅಂತ ಈಗಾಗಲೇ ಬ್ಯಾಂಕ್ ಕೂಡ ತಿಳಿಸಿದೆ.
ಪ್ರಮುಖ ಕ್ರೆಡಿಟ್ ಕಾರ್ಡ್ಗಳಿಗೆ ಯಾವುದೇ ವಾರ್ಷಿಕ ಶುಲ್ಕವಿಲ್ಲ.
ಇಷ್ಟಲ್ಲದೆ HDFC bank ತನ್ನ ಪ್ರಮುಖ ಕ್ರೆಡಿಟ್ ಕಾರ್ಡ್ಗಳಿಗೆ ಯಾವುದೇ ವಾರ್ಷಿಕ ಶುಲ್ಕವನ್ನ ವಿಧಿಸದೆ ಫೆಸ್ಟಿವಲ್ ಸೀಸನ್ ಆಫರ್ ಅನ್ನ ಕೂಡ ಈ ಹಿಂದೆ ನೀಡಿತ್ತು. ಅವುಗಳಲ್ಲಿ ಸ್ವಿಗ್ಗಿ HDFC bank credit card ಕೂಡ ಆಗಿತ್ತು, ಟಾಟಾ new plus HDFC bank credit card ಮತ್ತು ಟಾಟಾ new infinity HDFC bank credit ಕಾರ್ಡ್ಗಳ ಆಫರ್ಗಳನ್ನು ಸಹ 31 ಡಿಸೆಂಬರ್ 2024ರವರೆಗೆ ಈ ಒಂದು ಆಫರ್ ಅನ್ನ ನೀಡಲಾಗಿದೆ. ಯಾವುದೇ ವೇತನ ಪಡೆಯುವಂತಹ ಉದ್ಯೋಗಿಗಳಿಗೆ ಮಿಲೇನಿಯಾ ಕ್ರೆಡಿಟ್ ಕಾರ್ಡ್ಗಳನ್ನು ನೀಡಲಾಗ್ತದೆ. ಪ್ರತಿ ತಿಂಗಳು 35,000 ರೂಪಾಯಿ ಸಂಬಳ ಬರುವಂತಹ ಮತ್ತು ವಾರ್ಷಿಕವಾಗಿ 6 ಲಕ್ಷ ರೂಪಾಯಿ ಏನು ಆದಾಯದ ITR ಅನ್ನ ಸಲ್ಲಿಕೆ ಮಾಡಿರುವಂತಹ ಸ್ವಯಂ ಉದ್ಯೋಗಿಗಳು ಈ ಕ್ರೆಡಿಟ್ ಕಾರ್ಡ್ ಅನ್ನ ಪಡೆಯಬಹುದು. ಮಿಲೇನಿಯಾ ಕ್ರೆಡಿಟ್ ಕಾರ್ಡ್ ಅನ್ನ ವಾರ್ಷಿಕ ಅಥವಾ ಏನು ಜಾಯ್ನಿಂಗ್ ಶುಲ್ಕ ಏನು 1,000 ರೂಪಾಯಿಗಳಷ್ಟಿದೆ. ಒಂದು ವೇಳೆ ಗ್ರಾಹಕನು ವಾರ್ಷಿಕವಾಗಿ 1 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿದೇ ಆಗಿದ್ದಲ್ಲಿ ಈ ಒಂದು ಶುಲ್ಕವನ್ನ ಮನ್ನಾ ಮಾಡಲಾಗುತ್ತೆ.
Diners Club privilege card.
Diners Club ಏನು ಪ್ರಿವಿಲೇಜ್ ಅನ್ನು ಕ್ರೆಡಿಟ್ ಕಾರ್ಡ್ ಅನ್ನ ಆರಂಭಿಕ ಶುಲ್ಕ ಕೂಡ ಮಿಲೇನಿಯಂ ಕಾರ್ಡ್ನಷ್ಟೇ ಇದ್ದು, ಈ ಒಂದು ಗ್ರಾಹಕರು ಕೂಡ ಏನು ವಾರ್ಷಿಕವಾಗಿ 3 ಲಕ್ಷ ರೂಪಾಯಿಯಷ್ಟು ಖರ್ಚು ಮಾಡಿದೇ ಆದಲ್ಲಿ ಈ ಒಂದು ವಾರ್ಷಿಕ ಒಂದು ಶುಲ್ಕವನ್ನ ಮನ್ನಾ ಮಾಡಲಾಗುತ್ತೆ. ಡೈನರ್ಸ್ ಕ್ಲಬ್ ಪ್ರಿವಿಲೇಜ್ ಕಾರ್ಡ್ ಅನ್ನ ಏನು ವಾರ್ಷಿಕ 6 ಲಕ್ಷ ರೂಪಾಯಿ ಏನು ಆದಾಯದ ITR ಅನ್ನ ಸಲ್ಲಿಕೆ ಮಾಡಿರುವಂತಹ ಸ್ವಯಂ ಉದ್ಯೋಗಿಗಳಿಗೆ ನೀಡಲಾಗುತ್ತದೆ.
Bridge Go credit card.
ಇನ್ನು ಬಿಸ್ಗ್ರೋ ಕ್ರೆಡಿಟ್ ಕಾರ್ಡ್ ಅನ್ನ ವಾರ್ಷಿಕ ಶುಲ್ಕ 500 ರೂಪಾಯಿ ಅಷ್ಟಾಗಿದ್ದು, ಈ ಕಾರ್ಡ್ ಅನ್ನ ಗ್ರಾಹಕರು ವಾರ್ಷಿಕವಾಗಿ 1 ಲಕ್ಷ ರೂಪಾಯಿ ಅಷ್ಟು ಕ್ರೆಡಿಟ್ ಕಾರ್ಡ್ ಅನ್ನ ಸ್ವೈಪ್ ಮಾಡಿದ್ರೆ ಈ ಶುಲ್ಕ ಮನ್ನಾ ಆಗುತ್ತೆ. ಇದು ಕೂಡ ಸ್ವಯಂ ಉದ್ಯೋಗಿಗಳಿಗೆ 6 ಲಕ್ಷ ರೂಪಾಯಿ ITR ಅನ್ನ ಸಲ್ಲಿಕೆ ಮಾಡಿರೋರಿಗೆ ಈ ಕಾರ್ಡ್ ಅನ್ನ ನೀಡಲಾಗುತ್ತೆ. ಗ್ರಾಹಕರು ITR, GST returns ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟ್ ಅಥವಾ ವ್ಯಾಪಾರಿಗಳು ಪಾವತಿ ವರದಿಗಳನ್ನ ಬಳಸಿಕೊಂಡು ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಹೀಗೆ ಇನ್ನು ಕೆಲವು ಕ್ರೆಡಿಟ್ ಕಾರ್ಡ್ಗಳಿಗೆ HDFC bank life time free offer ಅನ್ನ ನೀಡ್ತಾ ಇದೆ. ಇನ್ನು ಹೆಚ್ಚಿನ ಮಾಹಿತಿಗೆ ನೀವು HDFC ಬ್ಯಾಂಕ್ನ ಅಧಿಕೃತವಾದಂತಹ ವೆಬ್ಸೈಟ್ಗೆ ಭೇಟಿ ನೀಡಿ ಪುನರ್ ಪರಿಶೀಲನೆ ಮಾಡಿ ನಂತರ ಅಷ್ಟೇ ಇನ್ನು ಅಪ್ಲೈ ಮಾಡಿ. ಎಕನಾಮಿಕ್ ಟೈಮ್ಸ್ ಕನ್ನಡ ಯಾವುದೇ ಕ್ರೆಡಿಟ್ ಕಾರ್ಡ್ಗಳನ್ನ ಪಡೆಯಲು ಸಲಹೆಯನ್ನ ನೀಡೋದಿಲ್ಲ. ಹೀಗೆ ನೀವು ಇನ್ನಷ್ಟು ಹಣಕಾಸು ಸಂಬಂಧಿತ ಸುದ್ದಿಗಳಾಗಿರ್ಬೋದು, ಕೃಷಿ ಸಂಬಂಧಿತ ಸುದ್ದಿಗಳಾಗಿರ್ಬೋದು, ಬ್ಯಾಂಕ್ ಪೋಸ್ಟ್ ಆಫೀಸ್ ಯೋಜನೆಗಳ ಜೊತೆಗೆ FD ಲೋನ್ಗಳ ಬಡ್ಡಿ ದರಗಳ ಮಾಹಿತಿ ಆಗಿರ್ಬೋದು, ಷೇರುಪೇಟೆ ವಿಶ್ಲೇಷಣೆ ಜೊತೆಗೆ ದೇಶದ ಆರ್ಥಿಕತೆಯ ಸುದ್ದಿಗಳನ್ನು ತಿಳಿಯಲು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ. ಅಲ್ಲದೆ ಎಕನಾಮಿಕ್ ಟೈಮ್ಸ್ ಕನ್ನಡ ವೆಬ್ಸೈಟ್ಗೆ ಭೇಟಿ ನೀಡುವುದಷ್ಟೇ ಅಲ್ಲದೆ ET Kannada Facebook page ಅನ್ನು ನೀವು ಫಾಲೋ ಮಾಡಿದ್ರೆ ನಿರಂತರವಾದಂತಹ ಹಣಕಾಸು ಸಂಬಂಧಿತ ಸುದ್ದಿಗಳ ಅಪ್ಡೇಟ್ ಅನ್ನು ನೀವು ಪಡೆಯಬಹುದು. ಧನ್ಯವಾದ.